ಅದು ಸುಮಾರು ಐವತ್ತು ವರ್ಷದ ಹಳೆಯ ಕಟ್ಟಡ. ಆ ಕಟ್ಟಡಕ್ಕೆ ಭಾರಿ ಬೇಡಿಕೆಯೂ ಇತ್ತು. ಆ ಕಟ್ಟಡದಲ್ಲಿ ಮಾಲೀಕರನ್ನು ಸೇರಿ ಸುಮಾರು ಐದು ಜನರು ವಾಸವಾಗಿದ್ರು. ಆದ್ರೆ ಆ ಕಟ್ಟಡಕ್ಕೆ ಯಾರ ಕಣ್ಣು ಬಿತ್ತೋ ಕಾಣೆ, ನೋಡ ನೋಡ್ತಲೇ ಕೊಲ್ಯಾಪ್ಸ್ ಆಗ್ಬಿಟ್ಟಿದೆ. ದೃಶ್ಯ ಕಂಡ ಸ್ಥಳೀಯರು ಶಿವರಾಗಿದ್ದಾರೆ.
ನೋಡ ನೋಡ್ತಲೇ ಕುಸಿದೇ ಬೀಳ್ತು ಬಿಲ್ಡಿಂಗ್. ಸಂಪಂಗಿ ರಾಮನಗರದಲ್ಲಿ ಕಟ್ಟಡ ಕುಸಿತ. ಅಲ್ಲಿ ಕೆಲವು ಜನ ವಾಸ ಮಾಡ್ತಾ ಇದ್ರು. ಅದೇ ಕಟ್ಟಡದಲ್ಲಿ ಕ್ಯಾಟರಿಂಗ್ ಕೂಡ ಮಾಡ್ಲಾಗ್ತಿತ್ತು. ಆದ್ರೆ ರಿನೋವೇಷನ್ ಮಾಡೋದಕ್ಕೆ ಮುಂದಾಗಿದ್ದ ಮಾಲೀಕ ಕ್ಯಾಟರಿಂಗ್ ಅವರನ್ನ ಖಾಲಿ ಮಾಡಿಸಿ ಕಟ್ಟಡದ ದುರಸ್ತಿ ಕೆಲಸ ನಡೆಸ್ತಾ ಇದ್ರು. ಇಂದು ಮಧ್ಯಾಹ್ನ ಮೈ ನಡಗಿಸುವ ಹಾಗೆ ಕಟ್ಟಡ ಕುಸಿದು ಸಂಪೂರ್ಣ ನೆಲಸಮವಾಗಿದೆ.
ಇದು ಹಳೆ ಬಿಲ್ಡಿಂಗ್ ಮೇಡಮ್. ಇಷ್ಟು ದಿವಸ ಕೇಟ್ರಿಂಗ್ ಕೆಳಗಡೆ ಕೇಟ್ರಿಂಗ್ ಇತ್ತು, ಮೇಲ್ಗಡೆ ಬ್ಯಾಚುಲರ್ಸ್ ಇತ್ತು. ಈಗ ತ್ರೀ ಡೇಸ್ ಮುಂಚೆ ಅಷ್ಟೇ ಬ್ಯಾಚುಲರ್ಸ್ನ ಖಾಲಿ ಮಾಡಿ ಸಂಪ್ ತೆಗಿಬೇಕು ಅಂತ, ಕೆಳಗಡೆ ಸಂಪ್ ತೆಗಿಬೇಕು ಅಂತ ರೆಡಿ ಮಾಡ್ತಿದ್ರು. ಆಲ್ ಆಫ್ ಅ ಸಡನ್ ಅದು ಹಾಗೆ ಅದು ಇದಕ್ಕೆ ಪಿಲ್ಲರ್ ಇಲ್ಲ, ಇದೆಲ್ಲ ಹಳೆ ಮನೆಗಳು, ಪಿಲ್ಲರ್ ಇಲ್ಲ. ಸೊ ಅದು ಭೂಮಿ ಲೂಸ್ ಆಗಿ ಜಸ್ಟ್ ಆ ಥರ ಬಿದ್ದಿದೆ.
ಇನ್ನು ಒಂದೆಡೆ ಕಟ್ಟಡ ಕುಸಿತ ಜನರ ಮೈ ನಡಗಿಸಿದ್ರೆ, ಇನ್ನೊಂದೆಡೆ ಅದೇ ಕಟ್ಟಡದಲ್ಲಿದ್ದಂತಹ ಮೂವತ್ತೇಳು ವರ್ಷದ ಮಾಲೀಕ ಅಶ್ವಿನ್ ಕುಮಾರ್ ಪ್ರಾಣಾಪಾಯದಿಂದ ಪವಾಡದಂತೆ ಪಾರಾಗಿದ್ದಾರೆ. ಕಟ್ಟಡ ಕುಸಿಯೋ ಸಮಯದಲ್ಲಿ ಅಶ್ವಿನ್ ಒಳಗಡೆ ಎದ್ದಿದ್ರಿಂದ ಕಾಲಿಗೆ ಬಲವಾದ ಗಾಯವಾಗಿದೆ. ಹಾಗೆ ಆತನನ್ನ ರಕ್ಷಣೆ ಮಾಡುವ ಕೆಲಸವನ್ನ ಅಲ್ಲಿಯ ಸ್ಥಳೀಯರು ಮಾಡಿದ್ದಾರೆ. ಸದ್ಯ ಅಶ್ವಿನ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅಗ್ನಿಶಾಮಕ ದಳ ಸಿಬ್ಬಂದಿ ಹಾಗೂ ಪೊಲೀಸ್ ಅವರು ಸ್ಥಳದಲ್ಲಿ ಅವಶೇಷಗಳನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ.
ಈ ಫುಲ್ಲು ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷದ ಬಿಲ್ಡಿಂಗ್ ಅದು. ಪಿಲ್ಲರ್ ಇಲ್ಲ ಮೈನು. ಅದರಲ್ಲಿ ಇಷ್ಟು ದಿವಸ ಹೆಂಗೋ ಇದ್ದಿತ್ತು. ಮ ಇವರು ಅಡುಗೆ ಮಾಡ್ತಾಯಿದ್ರು ಹೋಟ್ಲವರು. ಅವ್ರು ಖಾಲಿ ಮಾಡಿ ಒಂದು ನಾಲ್ಕೈದು ದಿವಸ ಆಯಿತು. ಅವರು ಆ ಓನರ್ ಏನೋ ಎಲ್ಲ ರೆಡಿ ಮಾಡ್ಸೋನೆ, ಅದು ಆಫೀಸಿಗೆ ಬಾಡಿಗೆ ಕೊಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ರು. ಅದು ಕುಸಿದು ಬಿದ್ದು ಎಲ್ಲ ಬಿದ್ದು ಇದಾಯಿತು. ಸದ್ಯ ಯಾರೂ ಇರಲಿಲ್ಲ, ಎಲ್ಲ ಊಟಕ್ಕೆ ಹೋಗಿದ್ರು ಅವ್ರು ಕೆಲಸಗಾರರು. ಓನರ್ ಒಬ್ಬರು ಒಳಗಿದ್ರು, ಅದೇ ಬಚಾವ್ ಆಗಿದ್ದಾರೆ. ಓನರು ಬಚಾವ್ ಆಗಿ ಯಾರಿಗೇನಿಲ್ಲ, ಹಾಂ ಯಾರಿಗೇನು ಇದು ಆಗಿಲ್ಲ.
ಒಟ್ಟಾರೆಯಾಗಿ ಸುಮಾರು ಐವತ್ತು ವರ್ಷದ ಹಳೆಯ ಕಟ್ಟಡ ನೆಲಸಮವಾಗಿದೆ. ಈ ವಿಷಯ ಅಲ್ಲಿ ವಾಸ ಮಾಡ್ತಿದ್ದಂತಹ ಕುಟುಂಬಕ್ಕೆ ಧಕ್ಕೆಯನ್ನ ಉಂಟು ಮಾಡಿದೆ. ಒಂದ್ ಕಡೆ ಕಟ್ಟಡ ಕುಸಿದಿರುವುದು ಬೇಜಾರಾದ್ರೆ ಮತ್ತೊಂದ್ ಕಡೆ ಯಾವುದೇ ಜೀವಹಾನಿ ಆಗದೇ ಇರೋದು ಒಂದ್ ರೀತಿ ನೆಮ್ಮದಿಯಾಗಿದೆ. ಇನ್ನೊಂದೆಡೆ ಇಷ್ಟು ಹಳೆಯ ಕಟ್ಟಡದ ದುರಸ್ತಿ ಕಾರ್ಯ ಮಾಡದೆ ಇಷ್ಟು ವರ್ಷ ನೆಗ್ಲೆಕ್ಟ್ ಮಾಡಿರುವಂತಹ ಬಿಬಿಎಂಪಿ ಅಧಿಕಾರಿಗಳ ಬಗ್ಗೆ ಇಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. Shami Shetty, Metro Bureau, Guarantee News, Bengaluru.